ಮೆಟ್ರೋ ನಿಲ್ದಾಣದ ಎದುರಿರುವಂತಹ ರಸ್ತೆ ಸಂಪೂರ್ಣವಾಗಿ ಕೆರೆಯಂತಾಗಿ ಹೋಗಿದೆ. ನೀರು ನಿಂತಿರುವಂತಹ ರಸ್ತೆಯಲ್ಲಿ ಕೆಟ್ಟು ನಿಂತಿದೆ ಬಸ್ಗಳು. ಮೆಟ್ರೋ ನಿಲ್ದಾಣಕ್ಕೆ ಹೋಗಲಾಗದೆ ಜನರು ಪರದಾಡ್ತಿದ್ದಾರೆ. ವರುಣನ ಆರ್ಭಟಕ್ಕೆ ಸಿಲ್ಕ್ ಬೋರ್ಡ್ನಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ಸಂಪೂರ್ಣವಾಗಿ ನೀರು ನಿಂತಿದೆ ರಸ್ತೆಯಲ್ಲಿ. ಇನ್ನ ನಿಂತಿರುವಂತಹ ರಸ್ತೆಯಲ್ಲಿ ಒಂದು ಬಸ್ ಕೂಡ ಕೆಟ್ಟು ನಿಂತಿರುವಂತದ್ದು. ಇದರಿಂದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ವಾಹನ ಸವಾರರು ಕೂಡ ಒಂದು ಕಡೆ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಮೆಟ್ರೋ ನಿಲ್ದಾಣಕ್ಕೆ ಹೋಗಲಾಗದೆ, ಅಲ್ಲಿಂದ ಹೊರಗೆ ಬರೋಕಾಗದೆ ಕೂಡ ಪ್ರಯಾಣಿಕರು ಒಂದು ರೀತಿ ಸುಸ್ತಾಗಿ ಹೋಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಸಿಲ್ಕ್ ಬೋರ್ಡ್ನ ಮೆಟ್ರೋ ನಿಲ್ದಾಣದ ಆಪೋಸಿಟ್ ಇರುವಂತಹ ಒಂದು ರಸ್ತೆಯ ಚಿತ್ರಣವನ್ನ ನೀವು ಗಮನಿಸ್ತಾ ಇರಬಹುದು. ಈ ಒಂದು ಚಿತ್ರಣವನ್ನ ನಾವ್ ಯಾಕೆ ತೋರಿಸ್ತಾ ಇದ್ದೀವಿ ಅಂದ್ರೆ, ಇಡೀ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಏನಿದೆ, ಗ್ರೇಟರ್ ಬೆಂಗಳೂರನ್ನ ಮಾಡೋಕೆ ಹೊರಟಿದ್ದಾರೆ. ಸರಿಯಾಗಿ ಬಿಬಿಎಂಪಿನೇ ನಿರ್ವಹಣೆ ಮಾಡೋಕ್ ಆಗ್ತಾ ಇಲ್ಲ. ಇದರ ನಡುವೆ ಗ್ರೇಟರ್ ಬೆಂಗಳೂರು ಮಾಡಿ ಅದೇನು ಅಭಿವೃದ್ಧಿ ಮಾಡ್ಬೇಕು ಅಂತ ಹೊರಟಿದ್ದಾರೋ ಗೊತ್ತಿಲ್ಲ. ಸಿಲ್ಕ್ ಬೋರ್ಡ್ನ ಚಿತ್ರಣವನ್ನ ನೀವು ನೋಡ್ತಾ ಇದ್ದೀರಾ. ಅಲ್ಲಿರ್ತಕ್ಕಂತ ನೀರನ್ನ ಹೊರಗೆ ಹಾಕೋದಾದ್ರೂ ಹೇಗೆ? ಈಗಾಗ್ಲೇ ರಾಜಕಾಲುವೆ ಸಂಪೂರ್ಣವಾಗಿ ನೀರಿನಿಂದ ಮುಳುಗೋ ಹೋಗಿರುವಂತದ್ದು. ಇನ್ನ ಅತ್ತ ನೀರು ಹೋಗ್ತಾ ಇಲ್ಲ, ಇತ್ತ ನೀರು ಕೂಡ ಬರ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಸಿಲ್ಕ್ ಬೋರ್ಡ್ನ ಒಂದು ಮೆಟ್ರೋ ಸ್ಟೇಷನ್ ಮೆಟ್ರೋ ಸ್ಟೇಷನ್ ಇಂದ ಹೊರಗೆ ಬರೋಕೆ ಹಾಗೆ ಒಳಗೆ ಹೋಗೋಕೆ ಪ್ರಯಾಣಿಕರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಇದರಿಂದ ಈಗಾಗ್ಲೇ ಟ್ರಾಫಿಕ್ ಜಾಮ್ ಬಿಸಿ ಕೂಡ ತಟ್ಟಿರುವಂತದ್ದು ವಾಹನ ಸವಾರರಿಗೆ ಒಂದು ಕಡೆ. ಎಸ್, ಸಿಲ್ಕ್ ಬೋರ್ಡ್ ನಿಂದ ನನ್ನ ಪ್ರತಿ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಅವರು ಆನ್ ಸ್ಪಾಟ್ ಇಂದ ಲೈವ್ ಅಲ್ಲಿ ಇದ್ದಾರೆ. ಎಸ್ ಲಕ್ಷ್ಮಿ, ಹೇಗಿದೆ ಅಲ್ಲಿನ ಪರಿಸ್ಥಿತಿ?
ಎಸ್ ಕಾವ್ಯ, ಇದು ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ. ಅದ್ರ ಜೊತೆಗೆ ಈಗಾಗಲೇ ಏನು ಗ್ರೇಟರ್ ಬೆಂಗಳೂರಾಗಿ ಬದಲಾವಣೆ ಆದ್ರೂ ಸಹ ಇಲ್ಲಿಯ ಸ್ಥಿತಿಗತಿ ಯಾವುದೇ ರೀತಿಯಾಗಿ ಬದಲಾವಣೆ ಆಗಿಲ್ಲ. ನಾನು ಈಗ ಸಿಲ್ಕ್ ಬೋರ್ಡ್ ನ ಮುಂಭಾಗದಲ್ಲಿದ್ದೀನಿ, ಸಿಲ್ಕ್ ಬೋರ್ಡ್ ನ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲಿದ್ದೀನಿ. ಇಲ್ಲಿಯ ಸ್ಥಿತಿಗತಿ ಹೇಗಿದೆ ಅಂತಂದ್ರೆ, ಈ ಮುಂಭಾಗದ ಸ್ಥಿತಿಯನ್ನ ನೀವು ನೋಡೋದಕ್ಕಿಂತ ಮುಂಚೆ ಈ ಮೆಟ್ರೋ ಸ್ಟೇಷನ್ ಒಳಗಡೆ ನೀರ್ ನುಗ್ಗಿರುವಂತದ್ದು, ಈಗಾಗಲೇ ಸಿಬ್ಬಂದಿಗಳು ಈ ನೀರನ್ನ ಹೊರತೆಗೆಯುವಂತ ಸಾಹಸವನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಸಂಪೂರ್ಣವಾಗಿ ಈಗಾಗಲೇ ಏನು ಯಾರಿಗೂ ಒಳಗಡೆ ಅವಕಾಶ ಇಲ್ಲದೆ ಇರೋ ರೀತಿಯಲ್ಲಿ ಈಗಾಗಲೇ ಬಂದನ್ನ ಮಾಡಿರುವಂತಹದ್ದು. ಸೊ ಇದೇ ರೀತಿಯಾಗಿ ಸಂಪೂರ್ಣವಾಗಿ.
ಈಗಾಗಲೇ ಬೆಳಗಿನ ಜಾವದಿಂದ ಇಲ್ಲಿಯವರೆಗೂ ಮೂರು ಬಸ್ಗಳು ಈಗ ಸ್ಟ್ರಕ್ ಆಗಿರುವಂತದ್ದು.
ಇಲ್ಲಿ ಎಷ್ಟೇ ಬೆಳಿಗ್ಗೆಯಿಂದ ವೆಹಿಕಲ್ಸ್ ಗಳು ಬಂದ್ರು ಈಗಾಗಲೇ ಬೆಳಗಿನ ಜಾವದಿಂದ ಇಲ್ಲಿಯವರೆಗೂ ಮೂರು ಬಸ್ಗಳು ಈಗ ಸ್ಟ್ರಕ್ ಆಗಿರುವಂತದ್ದು ಈ ಏನು ಸಿಲ್ಕ್ ಬೋರ್ಡ್ ಇನ್ಸ್ಟಿಟ್ಯೂಟ್ ಮುಂಭಾಗದಲ್ಲಿ ನಾವು ನೋಡಿರುವಂತದ್ದು.
ಈ.
ಬೆಳಿಗ್ಗೆಯಿಂದ ಸುಮಾರು ಮೂರು ಬಸ್ಗಳು ಸಂಚಾರವನ್ನ ನಡೆಸಿದ್ವು. ಆ ಮೂರು ಬಸ್ಗಳು ಸಹ ಈ ನೀರಿನ ಮಧ್ಯಭಾಗದಲ್ಲಿ ಸಿಲುಕಿಕೊಂಡು ಇಲ್ಲಿಂದ ಹೊರ ಹೋಗುವುದಕ್ಕೆ ಸಹ ಹರಸಾಹಸವನ್ನೇ ಪಟ್ಟಿರುವಂತದ್ದು. ಜೊತೆಗೆ ಈಗಾಗಲೇ ಅಲ್ಲಿ ದೂರದ ದೃಶ್ಯಾವಳಿಗಳಲ್ಲಿ ತಾವು ಗಮನಿಸಬಹುದು ಏನು ಅಂತಂದ್ರೆ ಆ, ಈಗಾಗಲೇ ವೆಹಿಕಲ್ಸ್ ಗಳು ಸಿಕ್ಕಾಕೊಂಡಿರೋದನ್ನ ತೆರವುಗೊಳಿಸುವಂತ ಕಾರ್ಯವನ್ನ ಈಗಾಗಲೇ ಮಾಡ್ತಾ ಇರುವಂತಹದ್ದು. ಸೊ ಬೆಳಿಗ್ಗೆಯಿಂದ ಸುಮಾರು ಏನಿಲ್ಲ ಅಂದ್ರೂ ಬೈಕ್ ಸವಾರ ಈಗ ಈ ಮೂರ್ ಜನ ಬೈಕ್ ಸವಾರರು ಇಲ್ಲಿ ಬಿದ್ದಿರುವಂತಹ ವಿಚಾರವನ್ನು ಸಹ ಇಲ್ಲಿ ಸ್ಥಳೀಯರ ಸ್ಥಳೀಯರ ಮೂಲಕವಾಗಿ ನಾವು ತಿಳ್ಕೊಂಡಿರುವಂತದ್ದಾಗಿರ್ಬೋದು. ಅದ್ರ ಜೊತೆಗೆ ಯಾವೆಲ್ಲ ವೆಹಿಕಲ್ಸ್ ಗಳು ಸಿಕ್ಕಾಕೊಂಡಿದ್ದಾವೆ ಆ ಎಲ್ಲವನ್ನು ಜೆ ಸಿ ಬಿ ಮುಖಾಂತರವಾಗಿ ಅವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಈಗಾಗಲೇ ನಡೀತಾ ಇರುವಂತದ್ದು. ಅದ್ರ ಜೊತೆಗೆ ಸಂಪೂರ್ಣವಾಗಿ ಇಲ್ಲಿ ಮೆಟ್ರೋ ಕಾಮಗಾರಿ ನಡೀತಾ ಇರೋದ್ರಿಂದಾಗಿ ಅದರ ಜೊತೆಗೆ ಇಲ್ಲಿ ನೀರು ತುಂಬಿರೋದ್ರಿಂದಾಗಿ ಈ ಸಂಪರ್ಕವನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಇನ್ನೊಂದು ಕಡೆಗೆ ಸಂಪರ್ಕವನ್ನ ಈಗಾಗ್ಲೇ ಟ್ರಾಫಿಕ್ ಪೊಲೀಸರಾಗಿರ್ಬೋದು ಇಲ್ಲಿರುವಂತಹ ಸ್ಥಳೀಯ ಅಧಿಕಾರಿಗಳು ಸೇರಿ ಇದ್ ಮಾಡಿರುವಂತಹದ್ದು. ಅದ್ರ ಜೊತೆಗೆ ಏನು ಅಂತಂದ್ರೆ ಇದೇ ರೀತಿಯಾಗಿ ಇನ್ನೂ ಮಳೆ ಶುರು ಆದ್ರೆ ಇನ್ನೂ ಮಳೆ ಹೆಚ್ಚಿನದ್ದು, ಇವತ್ತು ಸಹ ಮಳೆ ಆಗುವ ಸಾಧ್ಯತೆ ಇರೋದ್ರಿಂದಾಗಿ ಇನ್ನೂ ಮಳೆ ಜಾಸ್ತಿ ಆದ್ರೆ ಜನರು ನಿಜಕ್ಕೂ ರಸ್ತೆ ಮೇಲೆ ಓಡಾಡುವುದಕ್ಕೆ ಸಮಸ್ಯೆ ಆಗುತ್ತೆ ಅನ್ನುವಂತಹದ್ದು. ಅದು ಅಲ್ಲದೆ ಇತ್ತೀಚೆಗೆ ಏನು ಬೆಂಗಳೂರಿನಲ್ಲಿ ಕೇವಲ ಬೆಂಗಳೂರಿನ ಕೆಲವು ಭಾಗಗಳಲ್ಲ, ಸಾಕಷ್ಟು ಭಾಗಗಳಲ್ಲಿ ಮಳೆ ನೀರಿಂದ ಸಮಸ್ಯೆ ಆಗಿರುವಂತದ್ದು. ಒಂದು ಕಡೆಗೆ ಮನೆಗೆ ನುಗ್ಗಿರುವಂತದ್ದು, ಇನ್ನೊಂದು ಕಡೆಗೆ ಮೆಟ್ರೋ ಸ್ಟೇಷನ್ ಆಯ್ತು, B M T C bus stop ಆಯ್ತು, ಎಲ್ಲರೂ ಸಹ ಈಗಾಗ್ಲೇ ಇದು ಗ್ರೇಟರ್ ಬೆಂಗಳೂರು ಆಗುವುದರ ಬದಲಿಗೆ ವಾಟರ್ ಬೆಂಗಳೂರಾಗಿ ಸಂಪೂರ್ಣವಾಗಿ ನಾವು ನೋಡುವಂತಹ ಸ್ಥಿತಿ ಬಂದಿರುವಂತದ್ದು. ಕಾವ್ಯ.
Yes, thank you Lakshmi Bagalkoti ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ ಅಲ್ಲಿನ ಚಿತ್ರಣವನ್ನ.